ನಿಗಮ ಮಂಡಳಿಗೆ ಮೊದಲು ಶಾಸಕರ ನೇಮಕ. ಬೆಂಗಳೂರಿನಲ್ಲಿ ಸಚಿವ mb patil ಹೇಳಿಕೆ ಕೊಟ್ಟಿದ್ದಾರೆ. ಲೋಕಸಭೆ ಬಳಿಕ ಕಾರ್ಯಕರ್ತರಿಗೂ ಕೂಡ ಅವಕಾಶ ಕೊಡಲಾಗತ್ತೆ, ಆದರೆ ಮೊದಲ ಪಟ್ಟಿಯಲ್ಲಿ ಶಾಸಕರಿಗೆ ಅವಕಾಶ ನೀಡಲಾಗತ್ತೆ. ನನ್ನ ಇಲಾಖೆಯಲ್ಲೂ 3 ನಿಗಮಗಳು ಬರುತ್ತೆ, ಯಾರನ್ನಾದ್ರೂ ನೇಮಕ ಮಾಡಲಿ, ಯಾವುದೇ ಅಭ್ಯಂತರ ಇಲ್ಲ. ಎಲ್ಲರಿಗೂ ಎಲ್ಲ ವರ್ಗಕ್ಕೂ ಅಧಿಕಾರ ಹಂಚಿಕೆ ಆಗಬೇಕು ಅಂತ ಸಚಿವ mb patil ಹೇಳಿಕೆ ನೀಡಿದ್ದಾರೆ.
ನಮಗೆ ಮುಖ್ಯಮಂತ್ರಿಗಳು ಮತ್ತು KPCC ಅಧ್ಯಕ್ಷರು ಅವರು ಇಂದು ಹೋಗ್ತಾರೆ. ಬಹುತೇಕ ಶಾಸಕರನ್ನು ನೇಮಕಾತಿ ಮಾಡಬೇಕು ಅಂಥೇಳಿ ಒಂದು ಚಿಂತನೆ ಇದ್ದ ಹಾಗೆ ಕಾಣ್ತದೆ. ತದನಂತರ ಲೋಕಸಭೆ ಚುನಾವಣೆ ನಂತರ ಮತ್ತೆ ಎಲ್ಲ ಕಾರ್ಯಕರ್ತರಿಗೂ ಕೂಡ ಅವಕಾಶ ಕಲ್ಪಿಸ್ಬೇಕು ಅನ್ನೋ ಒಂದು ಮಾಹಿತಿ ಇದೆ. ಹೀಗಾಗಿ ನೋಡೋಣ, ಇವತ್ತು ಶಾಸಕರನ್ನು ಕೂಡ, ಯಾಕೆಂದರೆ ಅಧಿಕಾರ ಕೆಲವೇ ಜನರ ಕಡೆ ಇರಬಾರ್ದು. ಈಗ ನಂದೇ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ ತೊಗೊಳ್ಳಿ, ನನ್ನ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ಲಿ ಒಂದು 3 ನಿಗಮಗಳು ಬರ್ತವೆ. ಅಲ್ಲಿ ನಂದೇನು ಅಭ್ಯಂತರ ಇಲ್ಲ, ಯಾರನ್ನ ಅಪಾಯಿಂಟ್ಮೆಂಟ್ ಮಾಡಿದರೆ ನಾವೇ ಇರಬೇಕು, ನಾವೇ ಅದನ್ನು ಮಾಡಿಸ್ಬೇಕು ಅಂತ ಇರಬಾರ್ದು. ಅಧಿಕಾರ ಹಂಚ್ಕೋಬೇಕು. ಅವರು ಕೂಡ ಶಾಸಕರು 3 ಬಾರಿ 4 ಬಾರಿ ಶಾಸಕರಾಗಿರೋಂಥವ್ರು ಇದ್ದಾರೆ, ಕೆಲವರು 5.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ನಿಗಮ ಮಂಡಳಿ ಹಗ್ಗ ಜಗ್ಗಾಟ ಹಾಗಾದ್ರೆ ನಾಳೆ ನಾಡಿದ್ದು ಒಳಗಡೆ ಕ್ಲಿಯರ್ ಆಗಬಹುದು ಅಂತ ಅನ್ಸುತ್ತೆ. ಈಗ ಒಂದು ಕಡೆ ಹೆಸರು ಅನೌನ್ಸ್ ಆದ್ಮೇಲೆ ಅಸಮಾಧಾನಕ್ಕೂ ಕೂಡ ಮತ್ತೊಂದು ಸುತ್ತಿನ ಅಸಮಾಧಾನಕ್ಕೆ ಕಾರಣ ಆಗಬಹುದಾ? ಯಾಕಂದ್ರೆ ಹಿರಿಯ ಶಾಸಕರು ಕೂಡ ಒಂದಷ್ಟು ಜನ ಇದ್ದಾರೆ, ನಿರೀಕ್ಷೆಯಲ್ಲಿದ್ದಾರೆ ನಿಗಮ ಮಂಡಳಿ ಸ್ಥಾನ ಸಿಗಬಹುದು ಅಂತ. ಒಂದು ನಿಯಮ ಕೂಡ ಹಾಕಿತ್ತು ಕಾಂಗ್ರೆಸ್, ಈಗ ನಿಗಮ ಮಂಡಳಿ ಸ್ಥಾನ ಕೊಟ್ರೆ ಸಚಿವ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಸ್ಥಾನ ಸಿಗೋದಿಲ್ಲ ಅಂತ. ಸೊ ಏನೆಲ್ಲ ನಿಯಮಗಳನ್ನ ಹಾಕೊಂಡಿದೆ, ಯಾವಾಗ ಫೈನಲ್ ಆಗಬಹುದು, ಪ್ರಮುಖವಾಗಿ ಯಾರ ಹೆಸರಿದೆ?
ಶ್ವೇತಾ, ಈಗ ಇರುವಂತ ಮಾಹಿತಿ ಹತ್ತತ್ರ 28ರಿಂದ 30 ಮಂದಿ ಅಂದ್ರೆ ಶಾಸಕರು ಜೊತೆಗೆ ಪರಿಷತ್ ಸದಸ್ಯರನ್ನು ಒಳಗೊಂಡಂತಹ ಪಟ್ಟಿ ಅಂತ ಹೇಳಲಾಗ್ತಾ ಇದೆ. ಈಗ ಮುಖ್ಯಮಂತ್ರಿಗಳು ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು DCM ಆಗಿರುವಂತಹ ಪರಮೇಶ್ವರ್ ಅವರು ದೆಹಲಿಗೆ ತೆರಳುತ್ತಾ ಇದ್ದಾರೆ. ಈಗಾಗಲೇ DK Shivakumar ಅವರು ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಸಂಜೆ ಮುಖ್ಯಮಂತ್ರಿಗಳು ಕೂಡ ತೆರಳ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಈ ಪಟ್ಟಿಗೆ ಅಂತಿಮ ಮುದ್ರೆ ಹಾಕಬೇಕು ಅಂದ್ರೆ ಹೈಕಮಾಂಡ್ ಅದನ್ನ ಫೈನಲ್ ಮಾಡಬೇಕು. ಹೀಗಾಗಿ ಹೈಕಮಾಂಡ್ ಮುಂದೆ ಈ ಪಟ್ಟಿಯನ್ನು ಇಟ್ಟು ಅದನ್ನು ಒಪ್ಪಿಸ್ಬೇಕಂತ ಕೆಲಸ CM ಮತ್ತು DCM ದಾಗಿದೆ. ಹಾಗಾಗಿ ಈಗ ಹಂತದಲ್ಲಿ ಶಾಸಕರಿಗೆ ಮಾತ್ರ ಸಿಗುತ್ತೆ ಅನ್ನುವಂಥದ್ದು ಕ್ಲಿಯರ್ ಆಗಿ ಆಗಿದೆ. ಜೊತೆಗೆ ಕಂಡೀಷನ್ಸ್ ಗಳನ್ನ ಹೇಳಿಯೇ ಈಗ ಯಾರು ನೇಮಕ ಆಗ್ತಾ ಇದ್ದಾರೆ ಅವರಿಗೆ ಈ ಕಂಡೀಷನ್ಸ್ ಗಳನ್ನ ಹೇಳಿಯೇ ಫೈನಲ್ ಮಾಡಲಾಗಿರುವಂತದ್ದು. ಹಾಗಾಗಿ ಯಾಕಂದ್ರೆ ಅನೌನ್ಸ್ ಆದ್ಮೇಲೆ ಕೆಲವರು ನನಗೆ ಇದು ಬೇಕಾಗಿಲ್ಲ ಅನ್ನುವಂತ ಏನಾದ್ರು ವಿರೋಧ ವ್ಯಕ್ತಪಡಿಸಿದ್ರೆ ಸರ್ಕಾರಕ್ಕೂ ಕೂಡ ಒಂದ್ ರೀತಿ ಮುಜುಗರ. ಆ ಕಾರಣಕ್ಕಾಗಿ ಆರಂಭದಲ್ಲೇ ಕಂಡೀಷನ್ಸ್ ಗಳನ್ನು ಹೇಳಿ ಫೈನಲ್ ಮಾಡಲಾಗಿದೆ. ಅಂತಿಮವಾಗಿ ಹೈಕಮಾಂಡ್ ಇದಕ್ಕೆ ಓಕೆ ಅನ್ಬೇಕಾಗುತ್ತೆ. ಇದು ಬಹಳ ಪ್ರಮುಖವಾಗಿರುವಂತಹ ವಿಚಾರ. ಆದ್ರೆ ಇದಾದ್ಮೇಲೆ ಅಸಮಾಧಾನ ಯಾರಿಂದ ಶುರುವಾಗುತ್ತೆ? ಒಂದು, ಕಾರ್ಯಕರ್ತರ ನೇಮಕ ಆಗಿಲ್ಲ ಅನ್ನುವಂಥದ್ದು. ಯಾಕಂದ್ರೆ ಕಾರ್ಯಕರ್ತರನ್ನು ಮಾಡ್ಬೇಕು ಅನ್ನುವಂತ ಒತ್ತಾಯ dk shivakumar ಅವರು ಮಾಡಿದ್ರು. ಆದ್ರೆ ಹೈಕಮಾಂಡ್ ಕೂಡ ಅದಕ್ಕೆ ಸೊಪ್ಪು ಹಾಕಿಲ್ಲ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಪಟ್ಟು ಹಿಡಿದಿದ್ರು, ಯಾವ ಕಾರಣಕ್ಕೂ ಕೂಡ ಕಾರ್ಯಕರ್ತರಿಗೆ ಈ ಹಂತದಲ್ಲಿ ಮಾಡೋದು ಬೇಡ ಅಂತ. ಹಾಗಿದ್ರೆ ಕಾರ್ಯಕರ್ತರಿಗೆ ಲೋಕಸಭೆ ಚುನಾವಣೆ ಆದ್ಮೇಲೆ ಮಾಡೋಣ ಅನ್ನೋ ತೀರ್ಮಾನ ಅಂತ ಹೇಳಲಾಗ್ತಾ ಇದೆ. ಹೀಗಿದ್ದಾಗ ಲೋಕಸಭಾ ಚುನಾವಣೆಗೆ ಕಾರ್ಯಕರ್ತರು ಪೂರ್ಣ ಮನಸ್ಸಿನಿಂದ ಕೆಲಸ ಮಾಡೋದು ಹೇಗೆ ಅನ್ನುವಂತ ಪ್ರಶ್ನೆ ಶುರುವಾಗಿದೆ.
Okay,
ಹೀಗಾಗಿ ಇದಾದ ಮೇಲೆ ಸಹಜವಾಗಿ ಒಂದಷ್ಟು ಶಾಸಕರಲ್ಲಿ ಅಸಮಾಧಾನ ಇದೆ, ಕಾರ್ಯಕರ್ತರಲ್ಲೂ ಕೂಡ ಅಸಮಾಧಾನವಿದೆ. ನಿಗಮ ಮಂಡಳಿಯ ನೇಮಕ ಬಳಿಕ ಅವೆಲ್ಲವೂ ಕೂಡ ಹೊರಗೆ ಬರುವ ಸಾಧ್ಯತೆ ಇದೆ. ಶ್ವೇತಾ.
yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.